ಮೊನ್ಮೊನ್ನೆ ಮದ್ದೂರು, ಮಂಡ್ಯ ಜಿಲ್ಲೆಯ ಮದ್ದೂರಲ್ಲಾದಂತ ಗಣೇಶ ಮೆರವಣಿಗೆ ಗಲಾಟೆ, ಏನ್ ಸಂದೇಶ ಹೇಳ್ತಾರೆ ಇದೆಲ್ಲ? ಬಿಜೆಪಿ ಜೆಡಿಎಸ್ ನ ಕೋಮುವಾದಿ ಅಜೆಂಡಾ ಅನ್ನೋದು ಕಾಂಗ್ರೆಸ್ನವರ ಆರೋಪ. ನಿಮ್ಮ ಒಪಿನಿಯನ್ ಏನು ಅಂತ?
ನೋಡಿ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ನೋಡಿ ಎಷ್ಟು ಎಚ್ಚರಿಕೆನಲ್ಲಿ ಬೇಕು ಅಂದ್ರೆ, ನಿದ್ರೆ ನಿದ್ರೆ ಲೋಕದಲ್ಲಿದ್ದಾರೆ, ಅಧಿಕಾರದ ಅಧಿಕಾರದ ಮದದಲ್ಲಿದ್ದಾರೆ.
ಕಾಂಗ್ರೆಸ್ನವರು
ಯಾರು? ಕಾಂಗ್ರೆಸ್ ಸರ್ಕಾರ. ಯಾರು ಸರ್ಕಾರದಲ್ಲಿರುವಂಥ ಮಂತ್ರಿಗಳು, ಮುಖ್ಯಮಂತ್ರಿಗಳು ಅಧಿಕಾರದ ಮತ್ತು ಏರಿದೆ ತಲೆಗೆ, ಮತ್ತು ಎಚ್ಚರಿಕೆ ತಪ್ಪಿಟ್ಟಿದೆ, ಮತ್ತು ನಿರ್ದಾಕ್ಷಿಣ್ಯ.
ಹ್ಮ್ ನೂರ್ ಮೂವತ್ತಾರು ಬಂದ್ರೆ ಸುಮ್ಮನೆ ಇರ್ತಾರ ಅಂತ.
ಹಾ, ನೂರ ಮೂವತ್ತಾರು ಒಂದು ನೂರ ಮೂವತ್ತಾರು ದೊಡ್ಡ ಬಹುಮತ ಸಿಕ್ಕಿರೋದು ಒಂದು ಭಾಗ.
ನೂರ್ ಮೂವತ್ತಾರು ನಂಬರ್ ಬಂದಿದೆ.
ಅವ್ರ ಆಟಿಟ್ಯೂಡ್, there functioning ಸ್ಟೈಲೇ ಆಗಿದೆ ಆಗಿದೆ ಟೇಕನ್ ಫಾರ್ ಗ್ರಾಂಟೆಡ್. ಏನ್ ಮಾಡಿದ್ರು ಅರ್ಗಿಸ್ಕೋಬಹುದು, ಏನ್ ಮಾಡಿದ್ರು ಜಯಿಸ್ಕೋಬಹುದು. ಮೈಯೆಲ್ಲ ಕಣ್ಣಾಗಿರ್ಬೇಕು, ಎಚ್ಚರಿಕೆಯಿಂದ ಇರಬೇಕು. ನಮ್ಮ ಮೇಲೆ ದೊಡ್ಡ ಭಾರ ಇದೆ, ಜವಾಬ್ದಾರಿ ಇದೆ. ಆ ಜವಾಬ್ದಾರಿಯನ್ನ ನಾವು ಎಲ್ಲೊಂದ್ ಕಡೆ ಮೈ ಮರ್ತ್ ಕೂತ್ಕೊಳ್ಳೋಕ್ಕಾಗಲ್ಲ, ಮೈ ಮರೆಯೋಂಗಿಲ್ಲ. ಇವ್ರು ಮೈ ಮರ್ತ್ ಕೂತಿದ್ದಾರೆ. ಸುಖದಲ್ಲಿ ಆರಾಮದಲ್ಲಿ ಏನು ಏನು ಏನೋ ಆಗುತ್ತೆ, ಅದು ಆಗುತ್ತೆ, ಘಟನೆ ಆಗುತ್ತೆ, ಅದು ಬಹಳ ಚಿಕ್ಕ ಘಟನೆ, ಅಗ ಹಗುರವಾಗಿ. ಸೂಕ್ಷ್ಮತೆನೇ ಎಲ್ಲ, ಮುನ್ನೆಚ್ಚರಿಕೆ ಎಲ್ಲ, ಇದಕ್ಕೆ ಆದಂತ ಇಲಾಖೆಗಳು. ಇದು ಇದು ಸಹಜವಾಗಿ ಆಗುವಂಥದ್ದು ಘಟನೆ. ಯಾಕೆಂದ್ರೆ ಕೆಲವರು ಇನ್ನೊಂದು ಧರ್ಮ ಇದೆ ಅಂತ ಒಪ್ಕೊಳ್ಳಿಕ್ ತಯಾರಿಲ್ಲ. ನಮ್ಮ ಧರ್ಮಗಳು ಬಿಟ್ರೆ ಇನ್ನೊಂದು ಧರ್ಮ ಇಲ್ಲ, ಇರೋದು ಒಂದೇ ಧರ್ಮ ಅಂತ ಅನ್ನುವಂಥ ಮನಸ್ಥಿತಿ. ನಾವು ಹಿಂದೂ ಧರ್ಮದಲ್ಲಿ ಎಲ್ಲ ಧರ್ಮದ ಅಸ್ತಿತ್ವವನ್ನು ಒಪ್ಕೊಳ್ತೀವಿ. ಹಾಲು ಜೇನು ತರ ಅಂತ ಹೇಳ್ಕೊಳ್ಳುವಂಥದ್ದು ನಮ್ಮ ಕಲ್ಚರ್ ಇರುವಂಥದ್ದು. ನಾವು ಇನ್ನೊಂದು ಧರ್ಮದ ಅಸ್ತಿತ್ವನೇ ಇಲ್ಲ, ಇನ್ನೊಂದು ಧರ್ಮದ ಪ್ರಶ್ನೆ ನಾವೇನು ಕಾಫೀರ್ ಅಂತ ಹೇಳ್ತೀವ?
ನೀವು ನೀವು ಒಂದು ಮಾತು ಹೇಳ್ತಾ ಇದ್ದೀರಿ ಅಂದ್ರೆ ಹಿಂದೂ ಧರ್ಮೀಯರು ನಾವು ಯಾರನ್ನೂ ದ್ವೇಷ ಮಾಡಲ್ಲ, ನಾವ್ ಯಾರನ್ನೂ ದ್ವೇಷ ಮಾಡಲ್ಲ, ನಮ್ ತಂಟೆ ಬಂದ್ರೆ ಬಿಡಲ್ಲ ಅಂತ.
ಹಂಡ್ರೆಡ್ ಪರ್ಸೆಂಟ್ ಖಂಡಿತ. ಇವ್ರು ನಾವು ಬಿಡಲ್ಲ ಅಂತ ಏನ್ ನಾವು ಆ ರೀತಿ ದ್ವೇಷದಲ್ಲಿ ನಿಂತಿರೋದು, ಹೋಗ್ತಿರೋ ಶಾಂತಿತ್ವ ಗಣೇಶನ ಮೆರವಣಿಗೆ ಮಾಡೋದನ್ನ ಇವ್ರಿಗೇನ್ ಸಮಸ್ಯೆ ಆಗುತ್ತೆ?
ಎಸ್, ಹಳೆ ಮೈಸೂರು ಭಾಗದವ್ರು ನೀವು. ನೀವು
ಕಲ್ತುರಾಟ ಮಾಡ್ಲಿಕ್ಕೆ ಏನ್ ಸಮಸ್ಯೆ ಹೇಳಿ ಸರ್?
ಒಂದ್ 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 ವಿಷಯ ಸರ್,
ಅಲ್ಲ, ನಾವು ಭಾರತದಲ್ಲಿದ್ದೀವ, ನಾವೇನು ಸೌದಿ ಅರೇಬಿಯಾನಲ್ಲಿದ್ದೀವ ಅಥವಾ ಇನ್ಯಾವ್ದೋ ಮುಸ್ಲಿಂ ರಾಷ್ಟ್ರದಲ್ಲಿದ್ದೀವ? ಭಾರತದಲ್ಲಿದ್ದೀವಿ. ಈ ನಮ್ಮ ಆಚರಣೆಗಳು ವಿವಿಧತೆಯಲ್ಲಿ ಏಕತೆ, ಸಮಾಜನ ಒಂದುಗೂಡಿಸುವಂಥದ್ದು. ಗಣೇಶನ ಉತ್ಸವ ಅಂದ್ರೆ, ಗಣೇಶನ ಹಬ್ಬ ಅಂದ್ರೆ ಸಮಾಜನ ಒಂದು ಮಾಡುವಂಥದ್ದು. ಸ್ವಾತಂತ್ರ್ಯ ಪೂರ್ವದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಮಾಡಿದಂಥದ್ದು. ಇವತ್ತು ವಿವಿಧತೆ, ಭಾಷೆಗಳು, ಸಂಸ್ಕೃತಿಗಳು, ಎಲ್ಲ ಧರ್ಮದವರು, ಎಲ್ಲ ಭಾಷಿಕರು, ಎಲ್ಲ ಜಾತಿಯವರು, ಬಡವ ಬಲ್ಲಿಗ ಎಲ್ಲರೂ ಒಂದಾಗಿ ಕೆಲಸ ಮಾಡಬೇಕು ಅನ್ನೋದಕ್ಕೋಸ್ಕರ ಗಣೇಶ ಒಂದ್ ಮಾಡ್ತಾನೆ. ಅಂತ ಹಬ್ಬನೇ ಇವರು ಕಲ್ತೂರಾಟ ಮಾಡ್ತಾರೆ ಅಂದ್ರೆ, ಗಣೇಶನ ಮೇಲೆ ಕಲ್ತೂರಾಟ ಮಾಡ್ತಾರೆ, ಗಣೇಶನ ಮೇಲೆ ಉಗಿತಾರೆ ಅಂದ್ರೆ ಯಾವ ಮನಸ್ಥಿತಿ
ಈ ಯಾವ ಧೈರ್ಯ ಮತ್ತೆ ಆತರ ಕಿಡಿಗೇಡಿತನ ಮಾಡೋರ್ಗೆ ಯಾವ ಧೈರ್ಯ ಅಂತ?
ಅದೇ ಧೈರ್ಯ ಅಂದ್ರೆ ಇವರು ಕುಮ್ಮಕ್ಕು, ತುಷ್ಟೀಕರಣ. ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕಿದಾಗ, ಪೊಲೀಸ್ ಸ್ಟೇಷನ್ ಪೊಲೀಸವ್ರಿಗೆ ಹೊಡೆದಾಗ, ಪೊಲೀಸವ್ರನ್ನೇ ಹೊಟ್ಟೆ ಹಾಕೊಂಡು ಹೊಡೆದಾಗ, ಪೊಲೀಸ್ ವಾಹನವನ್ನೇ ಜಕ್ಕ ಮಾಡಿದಾಗ್ಲೂ ಕ್ರಮ ವಹಿಸಲ್ಲ, ಕೇಸನ್ನು ವಿಡ್ರಾ ಮಾಡ್ತಿರ್ಬೇಕಾರೆ
ಅಂದ್ರೆ ಇದು ಈ ಸಂದೇಶ ಹೇಗಿದೆ ಅಂದ್ರೆ, ಕಾಂಗ್ರೆಸ್ ಬಂದಾಗ ಮುಸಲ್ಮಾನರ ಪರ, ಬಿಜೆಪಿ ಬಂದಾಗ ಹಿಂದೂಗಳ ಪರ ಅನ್ನೋ ರೀತಿಯ ಭಾವನೆಗಳು ಉಂಟಾಗ್ಬಿಟ್ಟಿದ್ಯಾ ಹೇಗೆ ಅಂತ?
ನಾವು ನೋಡಿ, ಹಿಂದೂ ಸಂಸ್ಕೃತಿಯನ್ನು ಎತ್ತಿ ಹಿಡಿಯಕ್ಕಿರುವಂಥದ್ದು. ಆದರೆ ಯಾವ ಧರ್ಮನೂ ನಾವು ದ್ವೇಷಿಸಲ್ಲ, ಯಾವ ಧರ್ಮನೂ ನಾವು ದ್ವೇಷಿಸಲ್ಲ. ಎಲ್ಲಾರನ್ನೂ ಭಾರತೀಯರ ತರ ಭಾರತೀಯರ ತರನೇ ಸಮಾನವಾಗಿ ಯಾರೇ ತುಷ್ಟೀಕರಣ ಮಾಡಲ್ಲ. ಕಾಂಗ್ರೆಸ್ಗೂ ನಮ್ಗೆ ಏನು ವ್ಯತ್ಯಾಸ ಅಂದ್ರೆ, ಅವ್ರ ತುಷ್ಟೀಕರಣ, ಸಮಾಜ ಒಡೆಯೋದು, ಒಬ್ಬರು ಒಂದು ಜಾತಿ ಮೇಲೆ ಒಂದು ಜಾತಿಯನ್ನು ಎತ್ಕಟ್ಟೋದು, ಒಂದು ಧರ್ಮನ ಇನ್ನೊಂದು ಧರ್ಮದ ಮೇಲೆ ಎತ್ಕಟ್ಟುವಂಥದ್ದು, ಇದು ಕಾಂಗ್ರೆಸ್ ಸಂಸ್ಕೃತಿ.
ಬಟ್ ಒಂದ್ ಒಂದ್ ವಿಷಯ, ನಾವನ್ನ ನಾನು ಕೂಡ ಮೂಲ ಮೂಲ ಮದ್ದೂರವನು, ನೀವು ಹಳೆ ಮೈಸೂರು ಭಾಗ ಮಾಗಡಿಯವರು. ಹಳೆ ಮೈಸೂರು ಭಾಗದಲ್ಲಿ ಕೋಮುವಾದ, ಈ ಗಲಾಟೆಗಳು, ಗದ್ದಲಗಳು ಇರಲಿಲ್ಲ. ಒಂದ್ ಮಾತಿತ್ತು, ಯಾರೇ ಈ ತರ ಬಂದ್ರೆ ಹೋಗೆಲ್ಲ ವ್ಯವಹಾರ ನಡೀತಾ, ತಲೆ ಕೆಡಿಸ್ಕೋಬೇಡ ಅಂತ ಕಳ್ಸೋರು. ಆದ್ರೆ ಎಲ್ಲೋ ಒಂದು ಕಡೆ ಕಳೆದ ಒಂದು ಬೈ ಎಲೆಕ್ಷನ್ ಮತ್ತೆ ಸಾರ್ವತ್ರಿಕ ಚುನಾವಣೆಯಲ್ಲಿ ಅಲ್ಪಸಂಖ್ಯಾತ ಮತಗಳು ಕೇವಲ ಕಾಂಗ್ರೆಸ್ಗೆ ಕ್ರೋಢೀಕರಣ ಆದಾಗ, ಜೆಡಿಎಸ್ ನವರು ಬಿಜೆಪಿ ಜೊತೆ ಸೇರಿದಾಗ ಎಲ್ಲೋ ಒಂದ್ ಕಡೆ ಅಲ್ಪಸಂಖ್ಯಾತ ಸಮುದಾಯ ಒಂದು ಕಡೆ ಹೋಗ್ತಿರೋದು ಈ ಗಲಾಟೆ ಗದ್ದಲ ಕಾರಣ ಆಗ್ತಿದ್ಯಾ ಅಂತ. ಯಾಕೆ ಅಂತಂದ್ರೆ ಹಳೆ ಮೈಸೂರು ಭಾಗದಲ್ಲಿ ಗಲಾಟೆ ಗದ್ದಲ ಇರಲಿಲ್ಲ. ಅಲ್ಪಸಂಖ್ಯಾತ ಸಮುದಾಯ ಕೇವಲ ಕಾಂಗ್ರೆಸ್ನೇ ಕಡಿತಾ ಇರ್ತಕ್ಕಂಥದ್ದು, ಉಳಿದಂತ ಸಮುದಾಯ ಹಿಂದೂ ಸಮುದಾಯ ಆರ್ಗನೈಸ್ ಆಗ್ಲಿಕ್ಕೆ ಕಾರಣ ಆಗ್ತಿದ್ಯಾ ಅಂತ.
ಇಲ್ಲ ನೋಡಿ, ನಮ್ಮಲ್ಲಿ ಮೊದಲಿಂದನೂ ಒಂದು ದೊಡ್ಡ ಕಾಯಿಲೆ ಓವರ್ ಸೆಕ್ಯುಲರಿಸ್ಟ್ ಅಂತ ವ್ಯಕ್ತಿತ್ವ ಬಿಂಬಿಸ್ಕೊಳ್ಳೋಕೆ ಏನು ಒಂದು ಅವ್ರದ್ದು ವೈಯಕ್ತಿಕ ವ್ಯಕ್ತಿ ಮೊದ್ಲಿಂದನೂ ನೀವು ನೋಡಿ, ಮೊದ್ಲಿಂದನೂ ಮೊದ್ಲಿಂದನೂ ನೋಡಿ, ಈ ತುಷ್ಟೀಕರಣ ನಮ್ಮಲ್ಲಿ ಗೊಂದಲ ಏನು ಅಂದ್ರೆ, ಈ ತುಷ್ಟೀಕರಣ ಮೊದ್ಲಿಂದನೂ ಕಮ್ಯುನಲ್ ರೈಟ್ಸ್.
ಹ್ಮ್ ಹ್ಮ್ ಸೆಕ್ಯುಲರ್ಸ್ ಯಾರಿದ್ದಾರೆ ಅಂತ ಇಲ್ಲ, ಯಾಕೆ ಯಾಕೆ ಪ್ರಶ್ನೆ ಕೇಳ್ತೀನಿ? ಹ್ಮ್ ರಿಯಾಲಿಟಿ ಏನು ಅಂದ್ರೆ ಸರ್, ಸಹಜವಾಗಿ ನಾನು ನಿಮ್ನು ಎಲ್ಲರೂ ಪ್ರಶ್ನೆ ಮಾಡ್ತಿರ್ತೀನಿ, ಕೋಮುವಾದಿ ಬಿಜೆಪಿ ಅಂತ ಕರೀತಾರೆ. ಕೋಮುವಾದಿ ಬಿಜೆಪಿ ಅಂತ ಯಾಕೆ ಕರೀತಾರೆ ಅಂದ್ರೆ, ಹಿಂದೂಗಳು ಹಿಂದೂಗಳು ಅನ್ನೋ ಕಾರಣಕ್ಕೆ, ಮುಸಲ್ಮಾನರನ್ನು ವಿರೋಧಿಸಿರಿ ಅನ್ನೋ ಕಾರಣಕ್ಕೆ ನಿಮ್ಮನ್ನು ಕೋಮುವಾದಿಗಳು ಕರೀತಾರೆ ಅಂತ. ಹಾಗಂತ ಕಾಂಗ್ರೆಸ್ ಜಾತ್ಯತೀತವಾದಿನ ಅಂತ ನೋಡಿದಾಗ ಮುಸ್ಲಿಂ ಲೀಗ್ ಜೊತೆ ಮೈತ್ರಿ ಆಗುವಂತ ಕಾಂಗ್ರೆಸ್ ಕೂಡ ಜಾತ್ಯತೀತವಾದಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ಸಿಗರ ಆಧಾರದ ಮೇಲೆ ಬಿಜೆಪಿಯವರು ಕೋಮುವಾದಿಗಳಾಗುವುದಾದರೆ ಕೇವಲ ಹಿಂದೂ ಹಿಂದೂ ಅಂತ ಬಿಜೆಪಿಯವರು ಹೇಳ್ತಾರೆ, ಅವ್ರು ಮುಸಲ್ಮಾನರನ್ನು ವಿರೋಧಿಸ್ತಾರೆ, ಹಾಗಾಗಿ ನಾವು ಅವರನ್ನ ಕೋಮುವಾದಿ ಅಂತ ಕರಿತೀವಿ ಅಂತ ಕಾಂಗ್ರೆಸ್ಸಿಗರು ಹೇಳುವುದೇ ಆದ್ರೆ, ಮುಸ್ಲಿಂ ಲೀಗ್ ಜೊತೆ ಮೈತ್ರಿ ಮಾಡ್ಕೋತೀನಿ, ಎಸ್ ಟಿ ಪಿ ಜೊತೆ ಸೇರ್ತೀನಿ ಎನ್ನುವುದಾದರೆ ಕಾಂಗ್ರೆಸ್ ಕೂಡ ಜಾತ್ಯತೀತವಾದಿ ಅಲ್ಲ, ಅದು ಕೂಡ ಕೋಮುವಾದಿ ಅನ್ನೋದು ನಿಮ್ಮವರೊಂದಷ್ಟು ಜನ ವಾದ. ಬಟ್ ಈ ಪ್ರಸ್ತುತ ರಾಜಕಾರಣದಲ್ಲಿ ನೀವಾಗ್ಲೇ ಹೇಳಿದ್ರಿ, ನಾವು ನಮ್ಮ ಸ್ಟ್ರೆಂತ್ ಮೇಲೆ ರಾಜಕೀಯ ಮಾಡ್ತೀವಿ, ನಾವು ಕರ್ನಾಟಕಕ್ಕೆ ಏನ್ ಕೊಡುಗೆ ಕೊಡ್ತೀವಿ ಅಂತ ಕಮಲಚಿಹ್ನೆ ಓಟ್ ಹಾಕಿ ಅಂತ ಕೇಳ್ತೀವಿ, ಯಾರನ್ನೋ ತೆಗಳಿ ಓಟ್ ಕೇಳಲ್ಲ ಅಂತ ಹೇಳ್ತಾ ಇದೀರಿ, ಇವತ್ತು ಹೇಳಿದಿರಿ. ಬಟ್ ಏನಾಗ್ತಿದೆ ಅಂದ್ರೆ ಹಳೆ ಮೈಸೂರು ಭಾಗದ ಈ ಬೆಳವಣಿಗೆ ಕಾಂಗ್ರೆಸ್ಗೆ ಮಾರಕ, ಜೆಡಿಎಸ್ ಬಿಜೆಪಿಗೆ ಪೂರಕ ಅಂತ. ಅಯ್ಯೋ ಅಗ್ರಿ?
ನೋಡಿ, ನಾನು ಇದರಲ್ಲಿ ರಾಜಕೀಯದ ಉದ್ದೇಶ ಇಟ್ಕೊಂಡು ನಾವು ಈ ಮಾತುಗಳನ್ನ ಹೇಳ್ತಿದೀವಿ ಅಂತ ಅಲ್ಲ.
ಬಟ್ ಪೋಲರೈಸೇಷನ್ ಆಗುತ್ತೆ ಅಂತ
ನಾವೇನಂದ್ರೆ ಪೋಲರೈಸೇಷನ್ ಕಾಂಗ್ರೆಸ್ ಇಂದ ಆಗ್ತಿದೆ ಹೊರತು ನಾವೇ ನಾವ್ಯಾವುದು ಪೋಲರೈಸೇಷನ್ ಮಾಡ್ತಿಲ್ಲ.
ನೀವು ಮಾಡ್ತಿಲ್ಲ.
ನಾವೇನ್ ಸ್ಪಷ್ಟತೆ ಹೇಳ್ತಿರೋದು, ತುಷ್ಟೀಕರಣ ಮಾಡಬೇಡಿ. ತುಷ್ಟೀಕರಣ, ಅಪೀಸ್ಮೆಂಟ್ ಪೊಲಿಟಿಕ್ಸ್, ಡಿವಿಸಿವ್ ಪೊಲಿಟಿಕ್ಸ್ ಕಾಂಗ್ರೆಸ್ಸಿನ ಕಲ್ಚರ್. ಸಮಾಜನ ಒಡೆಯುವಂಥದ್ದು ಮೊದಲಿಂದ ನಾವು ಪೊಲಿಟಿಕ್ಸ್ ಮಾಡ್ಕೊಂಬಂದಿರೋದೇ ಸಮಾಜವನ್ನು ಒಡೆಯುವಂಥ ಕೆಲಸಗಳು, ತುಷ್ಟೀಕರಣ ಮಾಡ್ಕೊಂಬರುವಂಥದ್ದು ಕಾಂಗ್ರೆಸ್ಸಿನ ಕಲ್ಚರ್.
ಹ್ಮ್ ಹ್ಮ್
ಅದನ್ನು ನಾವು ಒಪ್ಪಲ್ಲ. ನಾವೇನು ಮುಸ್ಲಿಂ ದ್ವೇಷಿಗಳಲ್ಲ. ಇವತ್ತು ನಮ್ಮ ಸರ್ಸಂಚಾಲಕರಾಗ್ಲಿ ಅಥವಾ ನಮ್ಮ ಪ್ರಧಾನಮಂತ್ರಿಗಳಾಗ್ಲಿ ಯಾವತ್ತೂ ಮುಸಲ್ಮಾನರ ವಿರುದ್ಧವಾಗಿ ನಾವೇನು ಬಹಿರಂಗವಾಗಿ ಅವ್ರನ್ನ ದ್ವೇಷಿಸೋದು ತಗೊಳ್ಳೋದು ಅಂತಲ್ಲ. ನೀವು ಸಂಸ್ಕೃತಿಯನ್ನ, ಪರಧರ್ಮವನ್ನು ಒಪ್ಕೊಳ್ಳುವಂತ ಸಂಸ್ಕೃತಿನ ಬೆಳೆಸ್ಕೊಳ್ಳಿ. ನೀವು ಭಾರತದಲ್ಲಿ ಪರಧರ್ಮವನ್ನು ಒಪ್ಕೊಳ್ಳುವಂತ ಕೆಲಸ ನಾವು ಮಾಡಿದೀವಿ, ಪರಧರ್ಮವನ್ನು ಒಪ್ಕೊಳ್ಳುವಂತ ಕೆಲಸ ನೀವು ಮಾಡಿ. ಪರಧರ್ಮವೇ ಇಲ್ಲ, ನಮ್ಮ ಧರ್ಮ ಒಂದೇ ಮಾತ್ರ ಅನ್ನೋಂಥದ್ದು ಕೆಲವರು ಆ ಸಮುದಾಯದಲ್ಲಿ ಮಾಡ್ತಿರ್ತಾರಲ್ಲ ಪ್ರಯತ್ನ, ಯಾರು ಈ ಮುಲ್ಲಾಗಳೋ ಇನ್ನೊಬ್ರೋ ಧರ್ಮಗುರುಗಳೋ, ಅವ್ರಿಗೆ ಇದು ಸ್ಪಷ್ಟವಾಗಿ ಅರ್ಥ ಆಗ್ಕೋಬೇಕು. ಮತ್ತು ಕಾನೂನಿಗಿಂತ ದೊಡ್ಡದಿಲ್ಲ. ಇವಾಗ ಪರ್ಸನಲ್ ಲಾಸ್ಗಳು, ಶರಿಯಾ, ಇನ್ನೊಂದು ಮತ್ತೊಂದು, ಎಷ್ಟು ರಾಷ್ಟ್ರದಲ್ಲಿದ್ದೀರಿ, ಎಷ್ಟೋ ಮುಸ್ಲಿಂ ರಾಷ್ಟ್ರದಲ್ಲಿಲ್ಲ. ಭಾರತದಲ್ಲಿ ಯಾಕೆ? ಭಾರತದಲ್ಲಿ ಏನಾದ್ರು ನಾವು ಏನು ಮುಸ್ಲಿಂ ರಾಷ್ಟ್ರನ? ಪರ್ಸನಲ್ ಲಾಸ್ಗಳನ್ನು ಈ ಗೊಂದಲ ಬರ್ತಿರೋದು ಎಲ್ಲಿ ಗೊತ್ತಾ? ಅಜ್ಞಾನ, ತಿಳುವಳಿಕೆ, ಜ್ಞಾನ, ಶಿಕ್ಷಣ. ಮುಸಲ್ಮಾನ್ ಸಮುದಾಯಕ್ಕೂ ಶಿಕ್ಷಣ ಪೂರ್ತಿಯಾಗಿ ಸಿಗ್ತಿಲ್ಲ, ಮೇನ್ ಸ್ಟ್ರೀಮ್ನಲ್ಲಿ ಪಾರ್ಟಿಸಿಪೇಷನ್ ಆಗ್ಲಿಕ್ಕೆ ಬಿಡ್ತಿಲ್ಲ. ಅದು ಕಡಿವಾಣ ಹಾಕೊಂಡು ಅವ್ರನ್ನ ಎಲ್ಲೋ ಒಂದ್ ಕಡೆ ಕಟ್ಟಾಕೊಳ್ಳುವಂತ ಪ್ರಯತ್ನ ಮಾಡ್ತಾರೆ, ಐಸೋಲೇಷನ್ ಅಲ್ಲಿ ಹೋಗೋದು, ಆ ತೀವ್ರವಾದಿಗಳನ್ನ ಹಂಗ್ ಮಾಡೋದು, ಇವೆಲ್ಲ ಪ್ರಯತ್ನಗಳನ್ನ ಮಾಡ್ತಿರೋದೇನು ಅಂದ್ರೆ ಅವ್ರವ್ರ ತಮ್ಮ ಸ್ವಾರ್ಥಕ್ಕಾಗಿ ಈ ಐಸೋಲೇಷನ್ ಅಲ್ಲಿ ಹೋಗ್ತಿದ್ದಾರೆ. ಮೇನ್ ಸ್ಟ್ರೀಮ್ ಇತ್ತು ನಮ್ಮ, ನಾನು ನನ್ನ ಕ್ಷೇತ್ರದಲ್ಲಿ ಆಗ್ಲಿ ಯಾವತ್ತು ಯಾವ ಸಂದರ್ಭದಲ್ಲೂ ತಾರತಮ್ಯ ಅನ್ನೋಂಥ ವಿಚಾರಣದಲ್ಲಿ ಸರ್ಕಾರದಲ್ಲಿ ನಾವು ಯಾವತ್ತೂ ಮಾಡಿಲ್ಲ. ಯಾವತ್ತು ಅವ್ರನ್ನ ಮೇನ್ ಸ್ಟ್ರೀಮಿಗೆ ತರಬೇಕು, ಸಮಾನತೆ ಕೊಡ್ಬೇಕು.
ಇಲ್ಲ, ಬಟ್ ಬಟ್ ನಿಮ್ ನಿಮ್ ವಿಷಯ ಬಂದಾಗ ಮಮತಾಜ್ ಅಲಿ ಖಾನ್ ಅವ್ರನ್ನ ಕರ್ಕೊಬಂದು ಮಂತ್ರಿ ಮಾಡಿದ್ರಿ, ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ.
ಇವತ್ತಿಗೂ ಸರ್, ಇವತ್ತು ನಾವ್ ಹೇಳ್ಬೇಕು ನಿಜಕ್ಕೂ ನಾವ್ ಯಾವ್ದು ಈ ಪೋಲರೈಸ್ ಈ ಪೋಲರೈಸೇಷನ್
ಬಟ್ ಬಟ್ ನೀವು ತ್ರಿವಳಿ ತಲಾಕ್ನ ಬ್ಯಾನ್ ಮಾಡ್ತೀರಿ, ಇವೆಲ್ಲ ಮಾಡ್ತೀರಿ, ನೀವು ಕೆಲಸ ಮಾಡ್ತೀರಿ, ಕ್ಲೈಮ್ ಮಾಡ್ಕೊಳ್ಳಲ್ಲ ಅಂತ.
ಸರ್, ಇವನ್ ಇವತ್ತಿಗೂ ಹೇಳ್ತಿರೋದು ಅದನ್ನೇ ಹೇಳಿದೆ. ತ್ರಿವಳಿ ತಾಲ್ ತಲಾಕ್, ಯೂನಿಫಾರ್ಮ್ ಸಿವಿಲ್ ಕೋಡ್ ಬರಬೇಕು ಈ ಪರ್ಸನಲ್ ಡೈವರ್ಸ್ಗಳಿಗೆ. ಒಬ್ಬರು ಬದುಕಿನ ರೈಟ್ಸ್, ಹ್ಯೂಮನ್ ರೈಟ್ಸ್ ಅಂತ ಏನ್ ಮಾತಾಡ್ತೀವಲ್ಲ ಸರ್, ಪರ್ಸನಲ್ ಲಾಸು, ಆಸ್ತಿ ವಿಚಾರದಲ್ಲಿ, ಅವ್ರ ಜೀವನದ ವಿಚಾರದಲ್ಲಿ, ಮದುವೆ ವಿಚಾರದಲ್ಲಿ, ಎಲ್ಲದ್ರಲ್ಲೂ ನೀವು ಎಲ್ಲದರಲ್ಲೂ ಪರ್ಸನಲ್ನಲ್ಲೂ ಈ ಸಮಾನತೆ ಕೊಡಲ್ಲ.
ಹ್ಮ್
ಒಂದು ಹೆಣ್ಣು ಗಂಡು ಅನ್ನುವಂಥದ್ದು ಸಮಾನ. ಈ ಪರ್ಸನಲ್ ಲಾಸ್ ಅನ್ನೋದು ಏನಿದೆ ಸರ್, ಹೆಣ್ಣು ಗಂಡು ಸಮಾನ, ಎಲ್ಲ ಹಕ್ಕುನಲ್ಲೂ ಎಲ್ಲದರಲ್ಲೂ ಸ್ವಾತಂತ್ರ್ಯ ಆಗಿರೋದು. ಇದನ್ನು ನಾವು ಇವತ್ತು ಹಿಂದೂದು ನಮ್ದು ಸಂ ಅಲ್ಲ, ನಮ್ಮ ಹಿಂದೂ ಸಂಸ್ಕೃತಿಯಲ್ಲೂ ತುಂಬಾ ವ್ಯತ್ಯಾಸಗಳಿತ್ತು.
ಎಲ್ಲ ಧರ್ಮೀರು ಒಂದೇ.
ಆ ಸುಧಾರಣೆ ಮಾಡ್ಕೊಂಡು ಬರ್ತಾ ಇದೀವಿ. ಸುಧಾರಣೆ ಅನ್ನೋದು ಬರೀ ಹಿಂದೂ ಸಮಾಜಕ್ಕಲ್ಲ,
ಹ್ಮ್
ಎಲ್ಲ ಮುಸಲ್ಮಾನ್ ಸಮುದಾಯಕ್ಕೂ ಬರಬೇಕು, ಅನ್ವಯ ಆಗ್ಬೇಕು, ಕ್ರಿಶ್ಚಿಯನ್ರಿಗೂ ಅನ್ವಯ ಆಗ್ಬೇಕು, ಮುಸಲ್ಮಾನರಿಗೂ ಅನ್ವಯ ಆಗ್ಬೇಕು. ಅವ್ರ ನಂಬಿಕೆಗಳು ಬೇರೆ.
ಕಾನೂನಲ್ಲಿ ಸಂವಿಧಾನ ಸೇಮ್ ಆಗಿರ್ಬೇಕು, ಕಾನೂನು ಒಂದೇ ಇರ್ಬೇಕು.
ಕಾನೂನು ಎಲ್ರಿಗೂ ಒಂದೇ,
ಪರ್ಸನಲ್ ಲಾಸ್ನಲ್ಲಿ ಹೆಣ್ಣು ಗಂಡು ಅನ್ನುವಂಥದ್ದು ಅದೇ ಪರ್ಸನಲ್ ಆಗಿ ಸಮಾನತೆ ಕೊಡ್ಬೇಕು. ಶರಿಯಾ ಇಲ್ಲದೆ ಎಷ್ಟು ದೇಶಗಳಿದೆ.
ಸಿಂಗಲ್ ಸಿಂಗ್.
ಸೊ ಹೀಗಾಗಿ ಕಾಂಗ್ರೆಸ್ ಇದನ್ನು ಸ್ಪಷ್ಟವಾಗಿ ಮಾತಾಡ್ತಾರ. ಸೆಕ್ಯುಲರ್ ಅಂತಾರೆ ಅವ್ರು. ಸೆಕ್ಯುಲರ್ ಸೆಕ್ಯುಲರ್ ನಿಜವಾದ ಸೆಕ್ಯುಲರು ಭಾರತೀಯ ಜನತಾ ಪಾರ್ಟಿ. ಸೆಕ್ಯುಲರ್ ಅಂತ ಬಂದ್ರೆ ಭಾರತೀಯ ಜನತಾ ಪಾರ್ಟಿ. ನಿಜವಾದ ಕೋಮುವಾದಿಗಳಂತ ಏನಾರಿದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತಾನು ಹೇಳಕ್ಕೆ ಇಷ್ಟ.
ಮೋಹನ್ ಭಾಗವತ್ರು ಮೊನ್ನೆ ಒಂದು ಮಾತು ಹೇಳ್ತಾ ಇದ್ರು, ಇಲ್ಲ ಎಲ್ಲರೂ ಕೂಡ ಮೂರ್ ಮೂರ್ ಮಕ್ಕಳು ಮಾಡ್ಕೊಳ್ಳಿ ಅಂತ. What's your opinion?
ಖಂಡಿತ ಇವತ್ತು ಹೆಚ್ಚೆಚ್ಚು ಮಕ್ಕಳುಗಳು ಮಾಡ್ಕೊಳ್ಳುವಂಥದ್ದು ಒಳ್ಳೇದು. ನಮ್ಮ ಪಾಪ್ಯುಲೇಷನ್ನೇ ನಮ್ಮ ಡಿವಿಡೆಂಟ್ ಅಂತ, ಡೆಮೋಗ್ರಫಿ ಡಿವಿಡೆಂಟ್ ಅಂತ ನಾವು ನೋಡಿರುವಂಥದ್ದು. ಇವತ್ತು ಚೈನಾ ದೇಶನ ಒಂದು ಮಗುಗೆ ಸೀಮಿತವಾಗಿತ್ತು. ಇವತ್ತು ಹೆಚ್ಚು ಮಕ್ಕು ಮಕ್ಕಳು ಆಗಬೇಕು, ಸಮಾಜಕ್ಕೆ ಒಳ್ಳೇದು, ನಮ್ಮ ಸಂಸ್ಕೃತಿ. ಎಲ್ಲ ಒಂದ್ ಕಡೆ ಪಾಪ್ಯುಲೇಷನ್ ಡಿಕ್ಲೈನ್ ಆಗಬಾರ್ದಲ್ಲ, ಪಾಪ್ಯುಲೇಷನ್ ಡಿಕ್ಲೈನ್
ಎಲ್ಲ ಒಂದ್ ಮಗುಗ್ ಬಂದಿದ್ದಾರೆ, ಕೆಲವರು ಮಗು ಬೇಡ ಅಂತಿದ್ದಾರೆ.
ಡಿಕ್ಲೈನ್ ಆಗೋದು ಬೇಡ. ನಮ್ಮಲ್ಲಿ ತುಂಬಾ ಓವರ್ ಪ್ರೋಗ್ರೆಸಿವ್ ಥಾಟ್ಸ್ಗಳಲ್ಲಿ ಎಲ್ಲರೂ ತುಂಬ ಓವರ್ ಪ್ರೋಗ್ರೆಸಿವ್ ಥಾಟ್ಸ್ನಲ್ಲಿ ಇರ್ತಾರೆ. ಹಾಗಾಗಿ ನೆಲ ಜಲ ಸಂಸ್ಕೃತಿ ಎಲ್ಲೋ ಒಂದ್ ಕಡೆ ಈ ನಂಬರ್ಸ್ಗಳು ಉಳ್ಕೊಳ್ಳೋವಂಥದ್ದು ಆಗಬೇಕು, ಪಾಪ್ಯುಲೇಷನ್ ನಂಬರ್ಸ್ ಉಳ್ಕೋಬೇಕು, ಅಲ್ಪಸಂಖ್ಯಾತರ ಆಗೋದು ಆಗಬಾರ್ದು. ಮತ್ತು ಸಮಾಜದಲ್ಲೂ ಡೆಮೋಗ್ರಫಿ ಡೆಮೋಗ್ರಫಿನಲ್ಲೂ ಸಂಖ್ಯೆನೂ ಬೇಕು ಅಲ್ಲ.
ಒಂದ್ ಮಾತು ಹೇಳ್ತಿದ್ರಿ, ಬಹಳಷ್ಟು ರಿಪೋರ್ಟ್ಗಳು ಮತ್ತು ಬಹಳಷ್ಟು ಚರ್ಚೆ ಆದಾಗ ಇದೇ ರೀತಿಯ ಜನಸಂಖ್ಯೆಯ ಧಾರ್ಮಿಕವಾಗಿ ವ್ಯತ್ಯಾಸಗಳಿದ್ರೆ ಭಾರತದಲ್ಲಿ ಎರಡ್ ಸಾವಿರದ ಐವತ್ತು ಅರವತ್ತರ ವೇಳೆಗೆ ಮುಸಲ್ಮಾನರ ಸಂಖ್ಯೆ ಜಾಸ್ತಿ ಆಗುತ್ತೆ, ಹಿಂದೂಗಳ ಸಂಖ್ಯೆ ಕಡಿಮೆ ಆಗುತ್ತೆ. You agree? ಆ ಥರದ್ದು ಆಗ್ತಿದ್ಯಾ?
ಖಂಡಿತ ಈ ಪಾಪ್ಯುಲೇಷನ್ ಇನ್ಕ್ರೀಸ್ ಒಂಥರ ಬೆಳಿತಾನೆ ಇದೆಯಲ್ಲ, ಅದ್ರ ಬಗ್ಗೆ ನಾನು
ಹ್ಮ್ ಸೊ ಆರೋಗ್ಯಕರವಾಗಿ ಆಗ್ಲಿ ಬೆಳವಣಿಗೆ ಅಂತ.
ಆರೋಗ್ಯಕರವಾಗಿರಲಿ, ಅವ್ರ ಪಾಡಿಗೆ ಅವ್ರು ನೆಮ್ಮದಿಯಾಗಿರಲಿ, ಅವ್ರ ಆಚರಣೆ ಮಾಡಲಿ, ನಮ್ಗೇನು ಅಭ್ಯಂತರ ಇಲ್ಲ, ಅವ್ರವ್ರ ಆಚರಣೆ ನಂಬಿಕೆಗಳು ಮಾಡೋದಿರಲಿ. ಆದರೆ ಇನ್ನೊಬ್ಬರ ಆಚರಣೆಗಳು ಯೂನಿಫಾರ್ಮಿಟಿ, ಪ್ರಜಾಪ್ರಭುತ್ವ, ಅನುಷ್ಠಾನ, ಸಮಾನತೆ, ಇಂಟೆಗ್ರೇಷನು, ಹಾರ್ಮೋನಿ ತರಬೇಕು ಅಂದರೆ ಎಲ್ಲರೂ ಒಂದೇ ರೀತಿ ನಡೆಯುವಂಥದ್ದಾಗಬೇಕು.
ನಿಮ್ ನಿಮ್ ನಿಲುವು ನಿಲುವು ಮತ್ತೆ ಒಲವು ಮತ್ತೆ ಉದ್ದೇಶ ಮತ್ತೆ ಎಲ್ಲವೂ ಕೂಡ ಫಿಕ್ಸ್, ನಿಲುವೆಲ್ಲ ಸ್ಪಷ್ಟವಾಗಿದ್ದಂಗಿದೆ.
ವೇಷ ವೈನ್
ನೀವು ಏನ್ ಬೇಕು ಆಚರಣೆ ಮಾಡಿ ಖುಷಿಯಾಗಿರಿ, ನಮ್ಮ ಆಚರಣೆ ಮಾಡಕ್ ಬಿಡಿ, ತೊಂದರೆ ಕೊಡ್ಬೇಡಿ.
ಈದ್ ಮಿಲಾದ್ ಆಚರಣೆ ಮಾಡ್ರಪ್ಪ, ಈಗೆಲ್ಲ ಕಡೆ ಇಲ್ಲಿ ಮೆರವಣಿಗೆ ಬಂದ್ರಪ್ಪ. ನಮ್ಮರಲ್ಲೇನೆ ಈಗ ನನ್ನ ಅರಮನೆ ಆ ಮೈದಾನದಲ್ಲೇ ನಡೀತಪ್ಪ ಈವೆಂಟ್ ಆಯಿತು, ಇನ್ನೊಂದು ಬೇರೆ ಕಡೆ ಆಯಿತು.
ಇವೆಂಟ್ ಆಯ್ತು,
ಯಾರು ಏನು ನಮ್ಗೇನು ಅಭ್ಯಂತರ ಇದೆಯಾ? ಏನಿಲ್ಲ. ಅತಿವಾಗಿ ತೀವ್ರವಾಗಿ ತಿಕ್ಕಕ್ಕೆ ಬರಬೇಡಿ, ತೀವ್ರ ಸಂಘರ್ಷ ಬೇಡ, ಕೇಳಿಸ್ಬೇಡಿ, ಶಾಂತಿಯುತವಾಗಿ ನೀವು ಮಾಡಿ ಆಚರಣೆ.
ಹ್ಮ್ ಹ್ಮ್ ಸಂಘರ್ಷ ಬೇಡ, ಕೆರಳಿಸ್ಬೇಡಿ.
ಸುಮ್ಮನೆ ಅತಿಯಾಗಿ ಎಲ್ಲ ಪ್ರಯೋಗಗಳು ಮಾಡುವಂಥದ್ದು, ಅವ್ರು ಅವರೇ ಸುಮ್ ಸುಮ್ಮನೆ ಇದ್ರು ಇವರೇ ಹೋಗಿ ಎತ್ಕಟ್ಟ ಅಂತದ್ದು ಹೋಗುವಂಥದ್ದು.
ಗ್ಯಾಸ್ ಟ್ರಬಲ್ ಅಂತಾವು ಇಂತಾವು ಏನ್ ಭಾಳ ಆಗ್ತಿದ್ವಲ್ಲ, ಆ ತರ ಈಗ ಆಗೋದಿಲ್ಲ. ಬೆಳಿಗ್ಗೆ ಎದ್ದ ಕೂಡಲೇ ಏಳುವರೆ ಎಂಟು ಗಂಟೆಗೆ ನಾವು ಈ ಒಂದು ಗ್ಲಾಸ್ ತಗೊಂಡ್ರೆ ನಾವು ಕಡಿಮೆ ಕಡಿಮೆ ಹತ್ತು ಹತ್ತುವರೆ ಮಟನ ನಮ್ಮ ಹೊಟ್ಟೆ ಅನ್ನೋದು ಕರೆಕ್ಟ್ ಲೆವೆಲ್ ಮೇಂಟೆನೆನ್ಸ್ ಮಾಡ್ತೀವಿ. ಒಟ್ಟು ಶಕ್ತಿ ಅನ್ನುವಂಥದ್ದು ಕಡಿಮೆ ಮಾಡಿಲ್ಲ, ಒಳಗೆ ಏನಿತ್ತಲ್ಲ ಎನರ್ಜಿ ಕೊಡ್ತಾ ಇದೆ. ಆದ್ರೆ ಎನರ್ಜಿ ಅಂತೂ ಫುಲ್ ಪವರ್ ಇದೆ. ಏ ಜೀನಿ ಕಂಟಿನ್ಯೂ ಇದರಿಂದ ಮತ್ತೆ ನಮ್ಮ ಬೀಗರಿಗೂ ಕೊಟ್ಟು ಕಳ್ಸೀನಿ ಸರ್.
ಸಿರಿಧಾನ್ಯಗಳ ಸಿರಿ ಜೀನಿ ಕುಡಿಯಿರಿ, ಆರೋಗ್ಯವಾಗಿರಿ.